ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಯತೋ ಜನ್ಮಾದ್ಯಸ್ಯ ಶ್ರುತಿಸುನಯಮಾನೈಕವಿಷಯಾತ್ ಸ್ವತಂತ್ರಸ್ತಂತ್ರಜ್ಞೋ ಗುರುರಪಿ ಗುರೋರ್ಯಶ್ಚ ಜಗತಾಂ ವಿಮೂಢಾ ಯತ್ತತ್ವಂ ಪ್ರಕಟಮಿಹ ವೇತ್ತುಂ ಸುಮನಸೋ ಮುಕುಂದಂ ಧ್ಯಾಯಾಮ ವಹತ ಕುಹಕಂ ತಂ ಸ್ವಮಹಸಾ. ಸರ್ವವಿಘ್ನಃ ಪ್ರಶಮನಂ ಸರ್ವಸಿದ್ಧಿಕರಂ ಪರಂ ಸರ್ವಜೀವಪ್ರಣೇತಾರಂ ವಂದೇ ವಿಜಯದಂ ಹರಿಂ ಕರೋತು ಮಮ ಕಲ್ಯಾಣಂ. ಹರಿರ್ಹಯಮುಖಾಮಿತಃ ಗುರುಶ್ಚ ಮಧ್ವನಾಮಾ ಮೇ ವರದೋಸ್ತು ನಿರಂತರಂ. ವಾಣಿತೆ ಕರವಣ್ಯಂಬ ಚರಣೋರ್ಜಿ ಸರ್ವದಾ ಮದ್ವಾಕ್ಯಸರಣೀರ್ಭೂಯಾತ್ ಶ್ರೀಮದಾಚಾರ್ಯ ಭಾವಗಾನ್ ಸಮಾಶ್ರಯೇದ್ ಗುರುಂ ಭಕ್ತ್ಯಾ ಮಹಾವಿಶ್ವಾಸಪೂರ್ವಕಂ ನಿಕ್ಷಿಪೇ ಸರ್ವಭಾರಾಂಶ್ಚ ಗುರೋ ಶ್ರೀಪಾದಪಂಕಜೇ. ಸತ್ಯಂ ಸತ್ಯಂ ಪುನಃ ಸತ್ಯಂ ವಿಷ್ಣುತೀರ್ಥಪ್ರಸಾದತಃ ಸರ್ವೇ ಕಾಮಾ ಭವಂತೇವ ಶಪಥೋ ಬಿಂಬಸನ್ನಿಧೌ. ಅತ್ಯಂತ ಪರಮಮಂಗಳಕರವಾಗಿರುವಂತಹ ದಿವಸ. ಕಾರಣ, ದ್ವೈತ ವೇದಾಂತದ ಇತಿಹಾಸದಲ್ಲಿ ಮಧ್ವಾಚಾರ್ಯರ ತಮ್ಮ ಅಂತ ಎನಿಸ್ಕೊಂಡಿರುವಂತಹ, ಪೂರ್ವಾಶ್ರಮದ ತಮ್ಮ ಅಂತ ಅನಿಸ್ಕೊಂಡಿರುವಂತಹ ವಿಷ್ಣು ತೀರ್ಥರ ನಂತರ ಮಾಧ್ವ ವಾಂಗ್ಮಯದಲ್ಲಿ ಅತ್ಯಂತ ಪ್ರಖ್ಯಾತರಾಗಿರುವಂಥವರು ಅಡವಿ ಸ್ವಾಮಿಗಳು ಅಂತ ಇವರನ್ನ ಕರೀತಾರೆ. ಅಡವಿ ಸ್ವಾಮಿಗಳು ಅಥವಾ ಅರಣ್ಯಕಾಚಾರ್ಯರು ಅಂತನೂ ಇವರನ್ನ ಕರೀತಾರೆ. ಅಂತಹ ಪ್ರಖ್ಯಾತರಾಗಿರುವಂಥವರು ಮಾದನೂರಿನ Vishnu teertharu. ವಿಷ್ಣುತೀರ್ಥರ ಆರಾಧನಾ ನಿಮಿತ್ತ ಅವರ ಚರಿತ್ರೆಯ ಎರಡು ಅಂಶಗಳ ಕಡೆ ಗಮನವನ್ನು ಹರಿಸೋಣ. ವಿಶೇಷವಾಗಿ ಟೀಕಾಕೃತ್ಪಾದರ ಅನುಗ್ರಹದಿಂದ ಜನಿಸಿದಂಥವರು ನಮ್ಮ Vishnu teertharu. ರತ್ನ ಅನ್ನುವಂತಹ ಹೆಸರಿನ 5 ಸರ್ಗಗಳನ್ನು ಒಳಗೊಂಡಂತಹ ಪಂಚರತ್ನ ಅಂತನೂ ಕರೀತಾರೆ, ಸಂಸ್ಕೃತ ಕೃತಿ. ಅದರಲ್ಲಿ ನಮ್ಮ ವಿಷ್ಣುತೀರ್ಥರ ಬಗ್ಗೆ ಪೂರ್ಣವಾದ ವಿಶೇಷವಾದ ಇತಿಹಾಸವನ್ನು ನಾವು ಕಾಣ್ತಾ ಇದ್ದೇವೆ. ಅನೇಕ ಸ್ತೋತ್ರಗಳಿದ್ದಾವೆ, ಹಾಡುಗಳಿದ್ದಾವೆ ಅನಂತಾದ್ರೀಶ ಮುದ್ರಿಕೆಯಲ್ಲಿ. ಅದರ ಮೇಲೆ ಅವರ ಚರಿತ್ರೆಯನ್ನು ನಾವು ತಿಳಿದುಕೊಳ್ಳಬಹುದು. ವಿಷ್ಣುತೀರ್ಥರ ಒಂದು ವೈಶಿಷ್ಟ್ಯವೇ ಅಂಥದ್ದು. ಅವರು ಜನಿಸಿದ ಮೇಲೆ ಅವರಿಗೆ ಇಟ್ಟಂತಹ ಹೆಸರು ಜಯತೀರ್ಥ ಅಂತ ಹೆಸರಿಟ್ಟಿದ್ದಾರೆ. ಟೀಕಾಕೃತ್ಪಾದರ ವಿಶೇಷ ಸೇವೆಯನ್ನ ಮಾಡಿದಂಥವರು.
ಅಲ್ಲಿ ಅವತಾರವನ್ನು ಮಾಡಿದ್ದಾರೆ. ಅದನ್ನೆಲ್ಲ ಪಂಚರತ್ನದಲ್ಲಿ ಬಹಳ ವಿಶೇಷವಾಗಿ ಹೇಳ್ತಾರೆ. ನರಹರಿ ಆಚಾರ್ಯರು ಅಂತ ದೊಡ್ಡ ವಿದ್ವಾಂಸರು, ಬಾಳಾಚಾರ್ಯರು ಅಂತ ಅವರನ್ನು ಕರೀತಾರೆ. ಅವರಲ್ಲಿ ಅಂದ್ರೆ ಅವರ ಮೊಮ್ಮಗನಾಗಿ ಜಯತೀರ್ಥಾಚಾರ್ಯರು ಅವತಾರವನ್ನು ಮಾಡಿರುವಂಥದ್ದು. ಮುಂದೆ ಐಜಿ ಆಚಾರ್ಯರು ಅಂತ ಹೇಳಿ ಐಜಿ ವೆಂಕಟರಾಮಾಚಾರ್ಯರು ಅಂತ ಅವರನ್ನು ಕರೀತಾರೆ. ಇವರೇ ಮುಂದೆ ವ್ಯಾಸ ತತ್ವಜ್ಞರು ಅಂತ ಪ್ರಖ್ಯಾತರಾದಂಥವರು. ಅವರ ಹತ್ತಿರ ವಿಶೇಷವಾಗಿ ಅಧ್ಯಯನವನ್ನ ಮಾಡ್ತಾರೆ. ನರಸಿಂಹ ಮಂತ್ರದ ಸಿದ್ಧಿಯನ್ನ ಪಡೆದಂಥವರು ನಮ್ಮ Vishnu teertharu. ವಿಷ್ಣುತೀರ್ಥರ ಒಂದು ವೈಶಿಷ್ಟ್ಯತೆ ಹೇಗೆ ಅಂದ್ರೆ, ಗುರುಗಳಲ್ಲಿ ಅಧ್ಯಯನವನ್ನ ಮಾಡಿದ್ರು, ಅಂದ್ರೆ ಬ್ರಹ್ಮಚರ್ಯವನ್ನ ಪಾಲನೆ ಮಾಡಿದ್ರು. ಅದಾದ ಮೇಲೆ ಗೃಹಸ್ಥರಾದರು, ವಿವಾಹ ಆದರು. ವಿವಾಹ ಆದಂತಹ ಸಂದರ್ಭದಲ್ಲಿ ಸಂಸಾರವನ್ನು ನಡೆಸ್ತಾ ಇದ್ದಾರೆ. ನಡೆಸುವಂತಹ ಸಂದರ್ಭದಲ್ಲಿ ಅದನ್ನೆಲ್ಲ ಅವರ ಚರಿತ್ರೆಯಲ್ಲಿ ನಾವು ಕಾಣ್ತೀವಿ. ವಿವಾಹ ಆಗಿದ್ದಾರೆ, ವಿವಾಹ ಆಗಿ ಹೆಂಡತಿಯ ಜೊತೆಗೆ ಸಂಸಾರವನ್ನು ಮಾಡ್ತಾ ಇದ್ದಾರೆ. ಮಾಡುವಂತಹ ಸಂದರ್ಭದಲ್ಲಿ ಪುರಂದರದಾಸರ ಮಾತು ಒಬ್ಬ ದಾಸಯ್ಯನ ಬಾಯಿಯಲ್ಲಿ ಬಂದಂತಹ ಸಂದರ್ಭದಲ್ಲಿ ಅದನ್ನ ಕೇಳಿ ಅವರು ಪರಿವರ್ತನೆಗೊಂಡಿದ್ದನ್ನ ನಾವು ಇತಿಹಾಸದಲ್ಲಿ ಕಾಣ್ತೀವಿ. ಮಂಚಬಾರದು ಮಡದಿ ಬಾರಳು ಕಂಚು ಕನ್ನಡಿ ಬಾರದು, ಈ ಪದ್ಯವನ್ನ ಅಲ್ಲಿ ಹಾಡು ಹಾಡು ಹೇಳ್ತಾ ಹೋಗ್ತಾ ಇದ್ದಾನೆ ದಾರಿಯಲ್ಲಿ. ಮುಂಚೆ ಮಾಡಿರೋ ಧರ್ಮವಾ ಯಾವುದು ನಮ್ ಜೊತೆಗೆ ಬರೋದಿಲ್ಲ, ನಮ್ ಜೊತೆಗೆ ಬರೋ ಧರ್ಮ ಮಾತ್ರ ಅಂತ ಹೇಳಿ ದಿಗ್ಗನೆ ಎದ್ದಿದ್ದಾರೆ. ಅವಧೂತ ಚರ್ಯೆಯಲ್ಲಿ ಅಂದ್ರೆ ವಾನಪ್ರಸ್ಥ ಆಶ್ರಮದಲ್ಲಿ ಅವರು ನಿರತರಾಗಿದ್ದಾರೆ. ಎಷ್ಟು ಅವರಲ್ಲಿ ಒಂದು ಒಂದು ವೈಶಿಷ್ಟ್ಯತೆ ಅಂದ್ರೆ, ನಿತ್ಯದಲ್ಲಿ ಭಾಗವತವನ್ನ ಅಧ್ಯಯನ ಮಾಡುವಂಥವ್ರು. ಭಾಗವತದ ಮೇಲೆ, ಸುಧಾದಿ ಗ್ರಂಥಗಳ ಮೇಲೆ ಭಾರೀ ವಿಶೇಷವಾದ ಭಕ್ತಿ ಮತ್ತು ಪ್ರೀತಿ. ಅವಧೂತರಾಗಿ ಅವರು ಜೀವನವನ್ನ ಮಾಡ್ತಾ ಇದ್ದಾರೆ. ಅವರ ಮಗ ಕೃಷ್ಣಾಚಾರ್ಯ ಅಂತ ಹೇಳಿ ಅವರು ದೊಡ್ಡ ಪಂಡಿತರು, ಒಳ್ಳೆಯ ವಿಶೇಷವಾದ ಭಗವಂತನ ಆರಾಧನೆಯನ್ನ ಮಾಡುವಂಥವ್ರು, ಹಗಲಿರಳು ಪಾಠ ಪ್ರವಚನವನ್ನ ಮಾಡುವಂಥವ್ರು. ಬದ್ರಿ ಯಾತ್ರೆಗೆ ಹೋಗಬೇಕು ಅಂತ ಅವ್ರಿಗೆ ಅನಿಸ್ತಂತ ಒಂದ್ಸಾರಿ. ಆ ಸಂದರ್ಭದಲ್ಲಿ ಶೇಷ ರೂಪದಿಂದ, ಸರ್ಪರೂಪದಿಂದ ಬಂದು ಟೀಕಾಚಾರ್ಯರು ಅನುಗ್ರಹ ಮಾಡಿ ಹೇಳ್ತಾರಂತೆ, ನೀವು ಹೋಗೋ ಅವಶ್ಯಕತೆ ಇಲ್ಲ, ನೀವೆಲ್ಲಿದ್ದೀರೋ ಅಲ್ಲೇ ಬದ್ರಿನಾರಾಯಣ ಬರ್ತಾನೆ, ನೀವು ಪಾಠ ಪ್ರವಚನ ಬಿಡಬೇಡ್ರಿ, ಪಾಠ ಪ್ರವಚನ ಮಾಡ್ರಿ.
ಅಲ್ಲ, ಈ ಕಾಡಿನಲ್ಲಿ ನಾನು ಪಾಠ ಪ್ರವಚನ ಮಾಡಿದ್ರೆ ಯಾರು ಕೇಳ್ತಾರ ಬಂದು? ನಾ ಬಂದು ಕೇಳ್ತೀನಿ, ನೀವು ಪಾಠ ಪ್ರವಚನ ಮಾಡ್ರಿ. ಟೀಕಾಕೃತ್ಪಾದರ ವಿಶೇಷವಾದ ಅನುಗ್ರಹವನ್ನ ಪಡೆದಂಥವರು ಆ ವಾನಪ್ರಸ್ಥಾಶ್ರಮದಲ್ಲಿ ಇದ್ದಂತಹ ಸಂದರ್ಭದಲ್ಲಿ ಅವರದ್ದು ನಿಯಮ ಏನು ಅಂದ್ರೆ, ಬೆಳಿಗ್ಗೆ ಬೇಗ ಅಂದ್ರೆ ಬ್ರಾಹ್ಮೀ ಮುಹೂರ್ತೆ ಚೋತ್ಥಾಯ ತ್ಯಾಗೇ ದೇವೋ ಮತೋಕ್ಷಜಂ ಶ್ಲೋಕವನ್ನ ಬಹಳ ಸರಳವಾಗಿ ಸುಂದರವಾಗಿ ಹೇಳ್ಬಿಡ್ತಾರೆ. ಆದರೆ ಕಾರ್ಯತಃ ಬರಬೇಕಲ್ಲ, ಅದು ನಮ್ಮ ಜಯತೀರ್ಥಾಚಾರ್ಯರಲ್ಲಿ ನಾವು ಕಾಣುವಂಥದ್ದು. 4 ಗಂಟೆಗೆ ಆ ಬ್ರಾಹ್ಮೀ ಮುಹೂರ್ತದಲ್ಲಿ ಎದ್ದು ಸ್ನಾನವನ್ನ ಮಾಡಿ ಕಿನ್ನಾಳು ಅಂತ ಕರೀತಾರೆ. ಮುನವಳ್ಳಿ, ಧಾರವಾಡ, ಕಿನ್ನಾಳು, maadanuru ಅಂತ ಅಲ್ಲೇ ಹತ್ರ ಇರುವಂಥದ್ದು. ಈ 4 ಪ್ರದೇಶಗಳಲ್ಲಿ ಅವರು ವಾಸ ಮಾಡಿರುವಂಥದ್ದು. ಸಮಗ್ರವಾದ ಸುಮಧ್ವಿಜಯವನ್ನ, 16 ಸರ್ಗ ಸುಮಧ್ವಿಜಯವನ್ನ ಬೆಳಗ್ಗೆ 4:30ಗೆ ಸ್ನಾನ ಮಾಡಿ ಆ ನದಿ ದಂಡೆಯ ಮಧ್ಯದಲ್ಲಿ ಹೋಗಿ ಕುತ್ಕೊಳ್ಳೋರು. ಪೂರ್ಣ ಮುಖೋದ್ಗತವಾಗಿ ಪಾರಾಯಣ. 6 ಗಂಟೆಗೆ ಸರಿಯಾಗಿ ಸೂರ್ಯೋದಯಕ್ಕೆ ಸೂರ್ಯಾರ್ಘ್ಯ ಆ ಸ್ತೋತ್ರವನ್ನು ಮುಗಿಸಬೇಕು, ಸುಮಧ್ವಿಜಯವನ್ನ ಸೂರ್ಯಾರ್ಘ್ಯವನ್ನ ಕೊಟ್ಟು ಎದ್ದು ಬರಬೇಕು. ಹೀಗೆ ನಿತ್ಯದಲ್ಲಿ ಅವರ ಸಾಧನೆಯ ಒಂದು ಮಜಲು ನಾವು ಅವರು ಕಾಣುವಂಥದ್ದು. ಮುಂದೆ 40ನೇ ವಯಸ್ಸಿನಲ್ಲಿ ಅಂದ್ರೆ ನೋಡಿ, ಬ್ರಹ್ಮಚರ್ಯ, ಎರಡನೆಯದಾಗಿ ಗೃಹಸ್ಥ, ಮೂರನೇದಾಗಿ ವಾನಪ್ರಸ್ಥ, ನಾಲ್ಕನೇದ್ದು ಸನ್ಯಾಸಾಶ್ರಮ. ಸತ್ಯವರತೀರ್ಥರು ಅಂತ ಹೇಳಿ ಉತ್ತರಾದಿ ಮಠದ ಪರಂಪರೆಯಲ್ಲಿ ಬಂದಂತಹ ಮಹಾಜ್ಞಾನಿಗಳು ಅವರಿಂದ ಆಶ್ರಮವನ್ನು ಪಡೆದಿದ್ದಾರೆ. ಸ್ವಪ್ನ ಸೂಚನೆಯಂತೆ ಬದರೀನಾರಾಯಣ ಬಂದು ಶಿಲಾಮಯವಾಗಿ ಇವತ್ತು ಅವರ ವೃಂದಾವನದ ಹಿಂಭಾಗದಲ್ಲಿ ನಾವು ಕಾಣಬಹುದು. ಅಂತಹ ಬದರೀನಾರಾಯಣನ ಅನುಗ್ರಹವನ್ನು ಪಡೆದಂಥವರು ನಮ್ಮ ಮಾದನೂರಿನ vishnu teertharu. ಇವರ ಶಿಷ್ಯ ಪರಂಪರೆಯನ್ನು ನೋಡೋದಾದ್ರೆ ಅವರ ಪುತ್ರರಾಗಿರುವಂತಹ ಕೃಷ್ಣಾಚಾರ್ಯರು, ಗೋಕಾವಿ ಅನಂತಾದ್ರಿ ಭೀಮಾಚಾರ್ಯರು, ಮೊರಬ ಶೇಷಾಚಾರ್ಯರು, ಅವರ ಪುತ್ರ ರಾಮಾಚಾರ್ಯರು, ಟೊಣಪಿ ಬಾಳಾಚಾರ್ಯರು, ಕೌಲ್ಗಿ ವೆಂಕಟಾಚಾರ್ಯರು, ಅಣ್ಣಿಗೇರಿ ಅಣ್ಣಾಚಾರ್ಯರು, ನೂರಾರು ಜನ ಶಿಷ್ಯರನ್ನ ತಯಾರು ಮಾಡಿದಂತಹ ಮಹಾ ವಿದ್ವಾಂಸರು ನಮ್ಮ ಮಾದನೂರಿನ vishnu teertharu. ಅದರಲ್ಲಂತೂ ಕೃಷ್ಣಾಚಾರ್ಯರು ಅವರ ಪುತ್ರರಾಗಿರುವಂಥವರು ಉದ್ದಾಮ ಪಂಡಿತರು, ಶ್ರೇಷ್ಠ ಗ್ರಂಥಕಾರರು ಅಂತ ಹೇಳ್ತಾರೆ. ಅದರಲ್ಲೂ ಅವರ ಗ್ರಂಥಗಳಲ್ಲಿ ನ್ಯಾಯಸುಧಾ ಟಿಪ್ಪಣಿ, ಲಘುರಸ ರಂಜನಿ ಅಂತ ಕರೀತಾರೆ ಅದಕ್ಕೆ, ತತ್ವಪ್ರಕಾಶಿಕಾ ಟಿಪ್ಪಣಿ, ಸುಮನೋರಂಜನಿ, ನ್ಯಾಯಸುಧಾ ಸ್ತೋತ್ರ ವ್ಯಾಖ್ಯಾನ, ವಿಷ್ಣುತೀರ್ಥರ ಸ್ತೋತ್ರ, ಇವೆಲ್ಲ ಭಾರೀ ಪ್ರಖ್ಯಾತವಾಗಿರುವಂಥದ್ದು. ಅನಂತಾದ್ರಿ ಭೀಮಾಚಾರ್ಯರು ಅನಂತಾದ್ರೀಶ ಅನ್ನುವಂತಹ ಮುದ್ರಿಕೆಯಲ್ಲಿ ಅನೇಕ ಪದ್ಯಗಳನ್ನ ರಚನೆ ಮಾಡಿಕೊಟ್ಟಿದ್ದನ್ನು ನಾವು ಕಾಣ್ತೀವಿ. ತಪಸ್ಸಿದ್ಧಿ, ಮಂತ್ರಸಿದ್ಧಿ ಅಪಾರವಾಗಿ ಹೊಂದಿದಂಥವರು ನಮ್ಮ ಮಾಧುರ್ಯ vishnu teertharu. ವಿಶೇಷವಾಗಿ ಭಗವಂತನ ಅನುಗ್ರಹವನ್ನು ಪಡೆದಂಥವರು. ಟೀಕಾಕೃತ್ಪಾದರ ಕೃಪಾಪಾತ್ರರು vishnu teertharu.
ಅನೇಕ ಮಹಿಮೆಗಳನ್ನು ತೋರಿಸಿದ್ದಾರೆ. ಒಂದೆರಡು ಮಹಿಮೆಯನ್ನು ನೋಡೋದಾದ್ರೆ, ಅವರ ಅಧ್ಯಯನ ಕಾಲದಲ್ಲಿ, ಅವರ ಅಧ್ಯಯನ ಮಾಡೋ ಸಂದರ್ಭದಲ್ಲಿ IG ವೆಂಕಟರಾಮಾಚಾರ್ಯರು ಅಂತ ನಾವು ಕಾಣ್ತೀವಲ್ಲ, ಅವರ ಹತ್ತಿರ ಇದ್ದಂತಹ ಸಂದರ್ಭದಲ್ಲಿ ನರಸಿಂಹ ಮಂತ್ರವನ್ನ ಗುರುಗಳು ಉಪದೇಶ ಮಾಡಿದ್ರು. ನಿತ್ಯದಲ್ಲಿ ಜಪ ಮಾಡಬೇಕು. ಅವರಿಗೆ ಅಪಮೃತ್ಯು ಬಂದಿತ್ತಂತೆ ಗುರುಪುತ್ರರಿಗೆ. ಆ ಸಂದರ್ಭದಲ್ಲಿ ನರಸಿಂಹ ಮಂತ್ರ ಜಪವನ್ನ ಮಾಡಿದ್ದಾರೆ. ಮಾಡಿ ಆ ಗುರುಗಳ ಮಗನನ್ನ ವಿಶೇಷವಾಗಿ ಬದುಕಿಸಿದ್ದಂಥದ್ದನ್ನು ನಾವು ಕಾಣ್ತೀವಿ. ಅದು ಗುರುಗಳ ವಿಶೇಷವಾದ ಅನುಗ್ರಹ, ನರಸಿಂಹ ಮಂತ್ರದ ಸಿದ್ಧಿ. ಇನ್ನು ಕಿನ್ನಾಳು ಪ್ರದೇಶ ಅವರಿರುವಂಥದ್ದು, ದೇಸಾಯಿ ಅವರಿಗೆ ವಿಚಿತ್ರವಾದ ರೋಗ. ಅನ್ನ ನೋಡಿದ್ರೆ ಅನ್ನ ಕಾಣಿಸೋದೇ ಇಲ್ಲ, ಕ್ರಿಮಿ ಕಂಡ ಕಾಣಬೇಕು. ಅಂತಹ ಸಂದರ್ಭದಲ್ಲಿ ವಿಶೇಷವಾಗಿ ಭಗವಂತನ ಪ್ರಾರ್ಥನೆಯನ್ನ ಮಾಡಿ ಅದನ್ನ ಪರಿಹಾರ ಮಾಡಿರುವಂಥದ್ದು. ಭೀಕರ ಬರಗಾಲ, ಏನೇನೂ ಇಲ್ಲಪ್ಪ ಊಟ ಮಾಡಲಿಕ್ಕೆ. ಆ ಸಂದರ್ಭದಲ್ಲಿ ರಮಾಸ್ತೋತ್ರ ಅಂತ ಹೇಳಿ ಬಹಳ ಸುಂದರವಾಗಿರುವಂತಹ ಸ್ತೋತ್ರವನ್ನು ಮಾಡಿ, ಪರಬ್ರಹ್ಮಾಣಿ ಸಾ ನನು ವಿಜಯತೆ ಮಧೃತಿ ಸದಾ. ಒಂದೆರಡು ಶ್ಲೋಕ ನೋಡೋದಾದ್ರೆ ಅದರಲ್ಲಿ ಹೇಳ್ತಾರೆ, ಯಯಾ ರಾಜ ರಾಜ ಭವತಿ ವಿಪರೀತಂಚ ಭವತಿ, ಯಯಾ ಭೃತ್ಯೋ ಭೃತ್ಯೋ ಭವತಿ ವಿಪರೀತಂಚ ಭವತಿ, ಯಯಾ ಕಾರ್ಯಂ ಕಾರ್ಯಂ ಭವತಿ ವಿಪರೀತಂಚ ಭವತಿ, ಪರಬ್ರಹ್ಮಾಣಿ ಸಾ ನನು ವಿಜಯತೆ ಮಧೃತಿ ಸದಾ. ಸಾಮಾನ್ಯವಾದ ವ್ಯಕ್ತಿ ಲಕ್ಷ್ಮೀದೇವಿಯ ಅನುಗ್ರಹ ಇದ್ದರೆ ರಾಜ ಆಗಿಬಿಡ್ತಾನೆ. ಮಾತಾಡ್ಲಿಕ್ಕೆ ಬರದೇ ಇದ್ದಂಥವನು ಒಳ್ಳೆ ವಾಗ್ಮಿ ಅಂತ ಅನಿಸ್ಕೊಳ್ತಾನೆ. ಮಕ್ಕಳಿಲ್ದವರಿಗೆ ಒಳ್ಳೆಯ ಸಂತತಿ ಆಗ್ತಾ ಇದೆ. ಪರಬ್ರಹ್ಮಾಣಿ, ಪರಬ್ರಹ್ಮನ ಮಡದಿಯಾಗಿರುವಂತಹ ಲಕ್ಷ್ಮೀದೇವಿ, ನಿನ್ನ ಅನುಗ್ರಹ ಆದ್ರೆ ಎಲ್ಲವೂ ಸಾಧ್ಯ ಅಂತ ಹೇಳಿ ಸ್ತೋತ್ರವನ್ನ ಮಾಡಿ ಆಶ್ರಿತರಾಗಿರುವಂತಹ ಜನರನ್ನ ಬರಗಾಲದಲ್ಲಿ ರಕ್ಷಣೆ ಮಾಡಿದಂತಹ ಕೀರ್ತಿ ನಮ್ಮ ವಿಷ್ಣುತೀರ್ಥರದು. ಶಿಷ್ಯರೆಲ್ಲ ಒಂದ್ಸಾರಿ ಕೇಳಿದ್ರಂತೆ, ಅಲ್ಲ ಕಲಿಯುಗ ಕಲಿಯುಗ ಅಂತ ಅಂತೀವಲ್ಲ, ಆ ಕಲಿಯುಗದ ಅಭಿಮಾನಿಯೇ ಹೇಗಿದ್ದಾನೆ, ನಾವು ಒಂದ್ಸಾರಿ ನೋಡ್ಬೇಕಲ್ಲ ಅಂತ ಕೇಳಿದಾಗ ಕಲಿಯನ್ನ ಶಿಷ್ಯರಿಗೆ ತೋರಿಸಿದಂಥವ್ರು ಮಹಾನುಭಾವರಾಗಿರುವಂತಹ ವಿಷ್ಣುತೀರ್ಥರು. ಅಂದ್ರೆ ಆ ಗುರುಗಳ ಅನುಗ್ರಹ ಇದ್ರೆ ಏನು ಬೇಕಾದ್ರೂ ಮಾಡಬಹುದು ಅನ್ಲಿಕ್ಕೆ ನಮ್ಮ ವಿಷ್ಣುತೀರ್ಥರೇ ಸಾಕ್ಷಿಯಾಗಿರುವಂಥದ್ದು. ವಾಯುದೇವರು, ರುದ್ರದೇವರು ವಿಶೇಷವಾಗಿ ದರ್ಶನವನ್ನ ಕೊಟ್ಟಿದ್ದಾರೆ. ಅವರ ಒಂದು ವ್ಯಕ್ತಿತ್ವ ಅಂಥದ್ದು. ಅದರಲ್ಲೂ ನಿತ್ಯದಲ್ಲಿ ಸುಧಾದಿ ಗ್ರಂಥಗಳ ವಿಶೇಷವಾದ ಪಠಣ ಪಾರಾಯಣ ಪಾಠವನ್ನ ಹೇಳುವಂಥವ್ರು ವಿಷ್ಣುತೀರ್ಥರು. ಅದು ಅವರ ಚರಿತ್ರೆಯಲ್ಲಿ ನಾವು ಕಾಣುವಂಥದ್ದು.
ಶಿಷ್ಯರಿಗೆಲ್ಲ ಹೇಳಿದ್ರಂತೆ, ಒಂದ್ ದಿವಸ ಪ್ರವಚನ ಮಾಡ್ತಾ ಇದ್ದಾರೆ, ತಮಗೆ ಅಡುಗೆ ಮಾಡಬೇಡ್ರಿ ಅಂತ ಹೇಳಿದ್ರು. ಶಿಷ್ಯರಿಗೆಲ್ಲ ಆಶ್ಚರ್ಯ. ಸಂಜೆ ವೇಳೆಗೆಲ್ಲ ಶಿಷ್ಯರಿಗೆಲ್ಲ ಹೇಳಿದ್ರು, ನೀವೆಲ್ಲ ಊಟ ಮಾಡಿಬಿಡ್ರಿ, ನನಗಡಿಗೆ ಮಾಡಬೇಡ್ರಿ ಅಂತ. ನಿಮ್ಮ 5-6 ಜನಗಳಲ್ಲಿ ಪಾಠ ಹೇಳಬೇಕಾದ್ರೆ ಒಂದು ಮಾತು ಹೇಳಿದ್ರಂತೆ ಎಲ್ಲ ಮುಗಿದ ಮೇಲೆ, ಒಬ್ಬರಿಗೆ ಅಪಮೃತ್ಯು ಯೋಗ ಇದೆ, ನಾವು 3 ದಿನ ಉಪೋಷಣೆ ಅಂದ್ರೆ ಉಪವಾಸವನ್ನ ಆಚರಣೆ ಮಾಡ್ತೀವಿ, ಆ ಪುಣ್ಯವನ್ನ ಅವರಿಗೆ ಧಾರೆ ಎರೆದು ಕೊಡ್ತೀವಿ, ಇಲ್ಲ ಅಂದ್ರೆ ಅವನು ಬದುಕೋದೇ ಇಲ್ಲ. ನೋಡ್ರಿ, ಮುಂಚೆನೇ ತಿಳ್ಕೊಂಡ್ಬಿಟ್ರು. ಎಷ್ಟು ಅವರ ಒಂದು ತಪಸ್ಸಿದ್ಧಿಯ ಗುಣ ನಾವಿಲ್ಲಿ ಕಾಣಬಹುದು. ಮೂರನೇ ದಿವಸ ಅವನಿಗೆ ಅದು ಪರಿಹಾರ ಆಗ್ತದೆ ಅಂತ ಮುಂಚೆ ಹೇಳಿದ್ರು. ಎಲ್ಲ ಮುಗಿದ ಮೇಲೆ ತಾವು ಉಪವಾಸವನ್ನು ಆಚರಣೆ ಮಾಡಿದ್ದಾರೆ. ಮರುದಿವಸ ಮೂರನೇ ದಿವಸ ಮುಗಿತು. ಮುಗಿದ ಮೇಲೆ ಹೇಳಿದ್ರಂತೆ, ಎಲ್ಲ ಶಿಷ್ಯರು ಕೇಳಿದ್ರು, ಸ್ವಾಮಿ ಯಾರಿಗೆ ಬಂದಿತ್ತು ಹೇಳಿ. ಅವಾಗ ಹೇಳಿದ್ರಂತೆ, ಕೈ ತೋರಿಸಿ, ತಮ್ಮ ಪುತ್ರ, ಪೂರ್ವಾಶ್ರಮದ ಪುತ್ರ ಆಗಿರುವಂತಹ ಕೃಷ್ಣಾಚಾರ್ಯರಿಗೆ ಬಂದಿತ್ತಂತೆ ಅಪಮೃತ್ಯು. ಅದನ್ನ ಪರಿಹಾರ ಮಾಡದಂತವರು ಮಹಾನುಭಾವರಾಗಿರುವಂತಹ vishnu teertharu. ಪಂಚಪ್ರಭ ರತ್ನಪ್ರಭ ಅಂತ ಏನ್ ನಾವು ಹೇಳಿದ್ವಲ್ಲ, ಇದರಲ್ಲೆಲ್ಲ ಉಲ್ಲೇಖ ಮಾಡ್ತಾರೆ. ವಿಶೇಷವಾಗಿ ಅನೇಕ ಗ್ರಂಥಗಳನ್ನ ರಚನೆ ಮಾಡಿಕೊಟ್ಟಿದ್ದಾರೆ. ಒಂದ್ 4 ಗ್ರಂಥಗಳ ಹೆಸರನ್ನು ನೋಡೋದಾದ್ರೆ ಆಧ್ಯಾತ್ಮ ರಸರಂಜನಿ, ಬಿಂಬಸ್ತುತಿ, ಮುಕ್ತಾಮಾಲ, ಗೀತಾ ಸಾರೋದ್ಧಾರ ಅಂತ ಕರೀತಾರೆ, ಕೃಷ್ಣಾಷ್ಟಕ, ಮರಣಕಾಲದಲ್ಲಿ ಕೃಷ್ಣ ನಿನ್ನ ಸ್ಮರಣೆ ನನ್ನ ಬಾಯಲ್ಲಿ ಬರಲಿ ಅನ್ನುವಂತಹ ಸುಂದರವಾದ ಪದ್ಯಗಳು, ಅದು ಕೃಷ್ಣಾಷ್ಟಕ ಅಂತ ಮಾಡಿದ್ದಾರೆ. ಬಿಂಬಾರ್ಪಣ ವಿಧಿ, ನಿತ್ಯದಲ್ಲಿ ನಮ್ಮ ಹೃದಯದಲ್ಲಿ ಕೂತಿರುವಂತಹ ಭಗವಂತನಿಗೆ ಎಲ್ಲವನ್ನ ಸಮರ್ಪಣೆ ಮಾಡುವಂತಹ ಅತ್ಯದ್ಭುತವಾದ ಬಿಂಬಾರ್ಪಣಾ ವಿಧಿ ಸ್ತೋತ್ರ. ನಾನೀಗ ಹೇಳದಾಗೆ ರಮಾ ಸ್ತೋತ್ರ. ಸುಮಧ್ವ ವಿಜಯ ಪ್ರಮೇಯ ಫಲಮಾಲಿಕಾ, ನಿತ್ಯದಲ್ಲಿ 16 ಸರ್ಗವನ್ನ ಹೇಳಿ ಹೇಳಿ ಅವ್ರಿಗೆ ಎಷ್ಟು ಸಿದ್ಧಿ ಬಂದಿತ್ತು ಅಂದ್ರೆ 16 ಸರ್ಗವನ್ನ ಒಂದ 20 ಶ್ಲೋಕಗಳಲ್ಲಿ ಬಹಳ ಸುಂದರವಾಗಿ ಅದನ್ನ ನಮಗೆ ತಿಳಿಸ್ಕೊಟ್ಟಿದ್ದಾರೆ. ನಿತ್ಯದಲ್ಲಿ ಪಾರಾಯಣ ಮಾಡಲಿಕ್ಕೆ ಅನುಕೂಲ ಆಗ್ಲಿ ಅನ್ನೋ ಹಾಗೆ ಆ ಸುಮಧ್ವಿಜಯ ಪ್ರಮೇಯ ಫಲಮಾಲಿಕಾ 22 ಶ್ಲೋಕಗಳಲ್ಲಿ ರಚನೆ ಮಾಡಿಕೊಟ್ಟಿದ್ದಾರೆ. ಜೊತೆಗೆ ಆ 16 ಸರ್ಗವನ್ನ ಹೇಳೋದ್ರಿಂದ ಏನಾಗ್ತದೆ, ಒಂದೊಂದು ಸರ್ಗದಿಂದ ಒಂದೊಂದು ಫಲ ಅಂತ ಇದೆ. ಸನ್ನಿಧಾನಂ ಗುಣಂ ವ್ಯಕ್ತಿ, ಒಂದೇ ಸರ್ಗವನ್ನ ಹೇಳೋದ್ರಿಂದ ಭಗವಂತನ ವಿಶೇಷ ಸನ್ನಿಧಾನಕ್ಕೆ ನಾವು ಪಾತ್ರರಾಗ್ತೀವಿ. ಗುಣಂ ವ್ಯಕ್ತಿ, ಒಳ್ಳೆಯ ಸದ್ಗುಣಗಳು ವಾಯುದೇವರ ಭಗವಂತನ ಅನುಗ್ರಹದಿಂದ ಎರಡನೇ ಸರ್ಗವನ್ನ ಹೇಳೋದ್ರಿಂದ ಬರ್ತಾ ಇದೆ. ಅಪೇಕ್ಷಿತ ಕಿಲಾವಾಪ್ತಿರ್ ಮೋಕ್ಷಶಾಸ್ತ್ರ ಸುಲೋಲತಃ, ಕೊನೆಗೆಲ್ಲ ಬರೀತಾರೆ. ಅಂತಹ ಸುಮಧ್ವಿಜಯ ಪ್ರಮೇಯ ಫಲಮಾಲಿಕವನ್ನು ರಚನೆ ಮಾಡಿಕೊಟ್ಟಿದ್ದಾರೆ. ಆಮೇಲೆ ನ್ಯಾಯಸುಧಾ ಸ್ತೋತ್ರ ಅಂತ ಇದೆ. ಬಹಳ ಸುಂದರವಾಗಿರುವಂತಹ 10 ಶ್ಲೋಕಗಳಲ್ಲಿ ಬಹಳ ಸುಂದರವಾಗಿ ವಿದ್ವತ್ ಪ್ರತಿಭೆಯಿಂದ ಕೂಡಿರುವಂಥದ್ದು ಆ ಸ್ತೋತ್ರ.
ಟೀಕಾಕೃತ್ಪಾದರ ಮೇಲೆ ಅನನ್ಯವಾದ ಭಕ್ತಿಯಿಂದ ಸ್ತೋತ್ರವನ್ನು ಮಾಡಿದ್ದಾರೆ. ಆತ್ಮ ಸುಖಬೋಧಿನಿ ಪತ್ರಿಕಾ, ಶಿಷ್ಯರಿಗೆಲ್ಲ ಉಪದೇಶ ಪತ್ರವನ್ನು ಮಾಡಿಕೊಟ್ಟಿದ್ದಾರೆ. ಸಾಧನೆ ಮಾಡಬೇಕಾದ್ರೆ ಸಮಯವನ್ನ ಸರಿಯಾಗಿ ಪಾಲನೆ ಮಾಡಬೇಕು. ಎಷ್ಟು ಜೀವನದಲ್ಲಿ ಸಮಯವನ್ನ ಪಾಲನೆ ಮಾಡ್ತಾನೋ ಭಗವದ್ವಿಷಯಕವಾಗಿ ಅಷ್ಟು ಜೀವನದಲ್ಲಿ ಮುಂದೆ ಬರ್ತಾನೆ. ಎಲ್ಲಾ ಗುರುಗಳ, ಹಿರಿಯರ, ವಿಶೇಷವಾಗಿ ಭಗವಂತನ, ವಾಯುದೇವರ ಅನುಗ್ರಹ ಆಗಲಿಕ್ಕೆ ಸಾಧ್ಯ. ಜೀವನವನ್ನ ನಾವು ಹೇಗೆ ನಿರ್ವಹಣೆ ಮಾಡಬೇಕು, ನಿತ್ಯ ಜೀವನವನ್ನ ನಾವು ಹೇಗೆ ವಿಭಾಗಿಸಿಕೊಳ್ಳಬೇಕು, ಅದನ್ನೆಲ್ಲ ಅದರೊಳಗೆ ಹೇಳ್ತಾರೆ ಉಪದೇಶ ಪತ್ರದಲ್ಲಿ. ಆಜ್ಞಾಪತ್ರ ಅಂತ ಹೇಳ್ತಾರೆ. ಷೋಡಶಿ, ಚತುರ್ದಶಿ, ಅದರಲ್ಲೂ ಭಾಗವತ ಸಾರೋದ್ಧಾರವನ್ನು ಬರೆದುಕೊಟ್ಟಿದ್ದಾರೆ ಮಹಾನುಭಾವರಾಗಿರುವಂತಹ Vishnu teertharu. ವಿಷ್ಣುತೀರ್ಥರ ಆ ಒಂದು ಭಾಗವತ ಸಾರೋದ್ಧಾರದ ಮಹಿಮೆ ಅಪೂರ್ವವಾಗಿರುವಂಥದ್ದು. ಅದರಲ್ಲಿ ಹೇಳ್ತಾರೆ ಕೊನೆಗೆ, ನ ವಿದ್ಯಾ ಮತದೋ, ಅಂದ್ರೆ ನಾ ವಿದ್ಯಾ ಮತದಿಂದ ನಾ ಬರೆದಿರುವಂಥದ್ದಲ್ಲ, ಪ್ರತಿಷ್ಠಾ ಕಾಮತ ಕ್ವಚಿತ್ ಕಿಂತು ಶ್ರೀಹರಿಪಾದಾಬ್ಜ ರತಿಹಿ, ಭಗವಂತನಲ್ಲಿ ವಿಶೇಷವಾದ ಭಕ್ತಿ ಇದೆ, ಆ ದೃಷ್ಟಿಯಿಂದ ಗ್ರಂಥವನ್ನು ಬರೆದಿದ್ದೀವಿ ಅಂತ ಹೇಳಿ ವಿನಯದಿಂದ ಹೇಳ್ತಾರೆ ಮಹಾನುಭಾವರಾಗಿರುವಂತಹ Vishnu teertharu. 360 ದಿವಸ, ಒಂದು ದಿವಸಕ್ಕೂ ಒಂದು ಶ್ಲೋಕ ಬಿಡದೆ ಆ ಗ್ರಂಥದ ಅಧ್ಯಯನ ಆಗಲಿ, ಶ್ಲೋಕಂ ವಾ ಶ್ಲೋಕ ಪಾದಂ ವಾ ನಿತ್ಯಂ ಭಾಗವತಂ ಭಾಗವತೋದ್ಭವಂ ಅಂತ ಹೇಳಿದ ಹಾಗೆ ನಿತ್ಯದಲ್ಲಿ ಭಾಗವತವನ್ನು ಶ್ರವಣ ಮಾಡಲಿ, ಹೇಳಲಿ, ಪಾರಾಯಣ ಮಾಡಲಿ ಅಂತ ಹೇಳಿ ಅದನ್ನ ಸಂಗ್ರಹ ಮಾಡಿ, ಅಂದ್ರೆ ಅನ್ನ ಇಳಿದೇ ಇದ್ದವರಿಗೂ ಗಂಜಿ ಮಾಡಿ ಕೊಡ್ತಾರಲ್ಲ, ಆ ರೀತಿಯಾಗಿ ನಮಗೆ ಭಾಗವತ ಸಾರೋದ್ಧಾರವನ್ನು ರಚನೆ ಮಾಡಿಕೊಟ್ಟಿದ್ದಾರೆ ಮಹಾನುಭಾವರಾಗಿರುವಂತಹ Vishnu teertharu. ನ್ಯಾಯಸುಧಾಕ್ಕೆ ಟಿಪ್ಪಣಿಯನ್ನು ಬರೆದಿದ್ದಾರೆ. ಹೀಗೆ ಅನೇಕ ಗ್ರಂಥಗಳನ್ನ ನಮಗೆ ರಚನೆ ಮಾಡಿಕೊಟ್ಟಿದ್ದಾರೆ. ಅವರು ಜೀವಿತಾವಧಿ ಕೇವಲ 50 ವರ್ಷ. ತಮ್ಮ ಗುರುಗಳಂತೆ, ಐಜಿ ಸ್ವಾಮಿಗಳಂತೆ ಬ್ರಹ್ಮಚರ್ಯ, ಗಾರ್ಹಸ್ಥ್ಯ, ವಾನಪ್ರಸ್ಥ, ಸನ್ಯಾಸ 4 ಆಶ್ರಮಗಳನ್ನ ಸರಿಯಾಗಿ ಪಾಲನೆ ಮಾಡಿದಂತಹ ಕೀರ್ತಿ ನಮ್ಮ ವಿಷ್ಣುತೀರ್ಥರಲ್ಲಿ ನಾವು ಕಾಣಬಹುದು. ಅಧ್ಯಯನ ಮಾಡೋ ಸಂದರ್ಭದಲ್ಲಿ ಬ್ರಹ್ಮಚರ್ಯ, ಕೃಷ್ಣಾಚಾರ್ಯರಂತಹ ಒಳ್ಳೆ ಸತ್ಪುತ್ರರನ್ನ ಪಡೆದು ಗೃಹಸ್ಥಾಶ್ರಮವನ್ನ ಮಾಡಿ ತೋರಿಸಿದ್ದಾರೆ. ಅರಣ್ಯದಲ್ಲೇ ವಾಸ ಮಾಡಿ, ವಾನಪ್ರಸ್ಥ ಅಂದ್ರೇನು, ಅರಣ್ಯದಲ್ಲಿ ವಾಸ ಮಾಡುವಂಥದ್ದು. ಅರಣ್ಯಕಾಚಾರ್ಯರು ಅಂತಾನೆ ಅವರನ್ನು ಕರೀತಾರೆ ಇವತ್ತಿಗೂ. ಅರಣ್ಯಕಾಚಾರ್ಯರು, ಅಡವಿ ಸ್ವಾಮಿಗಳು ಅಂತ ಹೇಳಿ ಅವರನ್ನು ಇವತ್ತು ನಾವು ಕರಿತೀವಿ. ಭಕ್ತರೆಲ್ಲ ಭಕ್ತಿಯಿಂದ ಕರೀತಾರೆ. ಕೊನೆಯದಾಗಿ ಸನ್ಯಾಸಾಶ್ರಮವನ್ನು ಸ್ವೀಕಾರ ಮಾಡಿ ನಿತ್ಯದಲ್ಲಿ ಭಿಕ್ಷುಕರು ಅಂತ ಕರೀತಾರೆ ಸನ್ಯಾಸಿಗಳನ್ನ, ಭಿಕ್ಷು. ಆ ರೀತಿಯಾಗಿ ಎಲ್ಲರ ಮನೆಯಲ್ಲಿ ಹೋಗಿ ಭಿಕ್ಷೆಯನ್ನ ಮಾಡಿ ಅಂದ್ರೆ ದೇಹ ಪೋಷಣೆ ಅಷ್ಟೇ ಆಗಬೇಕು, ಶಾಸ್ತ್ರಾಧ್ಯಯನಕ್ಕೆ ಎಷ್ಟು ಬೇಕೋ ಅಷ್ಟೇ ಇರಬೇಕು, ನಿತ್ಯದಲ್ಲಿ ಸಂಚಾರ ಮಾಡ್ತಾ ಇರಬೇಕು. ದ್ವೈತ ಮತವನ್ನು ಎಲ್ಲ ಕಡೆ ಪ್ರಸಾರವನ್ನು ಮಾಡಿದಂತಹ ಕೀರ್ತಿ, ಅವಧೂತ ಶಿರೋಮಣಿ ಅಂತ ಅವರನ್ನು ಕರೆದಿದ್ದಾರೆ. ಅಷ್ಟು ಎತ್ತರದ ಸ್ಥಾನ ನಮ್ಮ ಮಾದನೂರು ವಿಷ್ಣು ತೀರ್ಥರದು. ಇವರ ಕಾಲದಲ್ಲಿ ಸತ್ಯವರ ತೀರ್ಥರು ಹೇಳಿದ್ನಲ್ಲ, ಅವರಿಂದ ಆಶ್ರಮ ತೆಗೆದುಕೊಂಡಿದ್ದು. ಸತ್ಯಬೋಧ ತೀರ್ಥರು, ಸತ್ಯಸಂಧ ತೀರ್ಥರು, ಧೀರೇಂದ್ರ ತೀರ್ಥರು, ಜಗನ್ನಾಥದಾಸರು, ಇವರೆಲ್ಲ ಅವರ ಸಮಕಾಲೀನರಾಗಿರುವಂತಹ ಮಹಾಜ್ಞಾನಿ ವರೇಣ್ಯರು. ಸ್ತೋತ್ರಗಳು, ಪ್ರಮೇಯ ಗ್ರಂಥಗಳು, ಸಂಗ್ರಹಗಳು, ಟಿಪ್ಪಣಿ ಗ್ರಂಥಗಳು, ಹೀಗೆ ನಾಲ್ಕು ವಿಭಾಗದಲ್ಲೂ ಅವರ ಒಂದು ಚಾತುರ್ಯ, ವಿದ್ವತ್ ಪ್ರತಿಭೆ, ಪಾಂಡಿತ್ಯ ಅನ್ನೋಕ್ಕಿಂತಲೂ ಹರಿವಾಯು ಗುರುಗಳ, ಟೀಕಾಕೃತ್ಪಾದರ, ಶ್ರೀಮದಾಚಾರ್ಯರ ವಿಶೇಷ ಅನುಗ್ರಹ ಸಂಪನ್ನರು ನಮ್ಮ ವಿಷ್ಣು ತೀರ್ಥರು. ನಾನೀಗ ಹೇಳಿದ ಹಾಗೆ ಪರಬ್ರಹ್ಮಾಣೀ ಸಾ ನನು ವಿಜಯತೆ ಮದ್ರತಿ ಸದಾ, ಅಷ್ಟು ಅದ್ಭುತವಾಗಿ ಆ ಸ್ತೋತ್ರವನ್ನ ಮಾಡಿದ್ದಾರೆ. ನೇರವಾಗಿ, ಸರಳವಾಗಿ, ಎಲ್ಲರಿಗೂ ಅರ್ಥ ಆಗೋ ಹಾಗೆ ಆ ಸ್ತೋತ್ರಗಳನ್ನು ನಮಗೆ ರಚನೆ ಮಾಡಿಕೊಟ್ಟಿದ್ದಾರೆ. ನಾನಾ ರೂಪದಿಂದ ನಮ್ಮನ್ನ ನರಕಕ್ಕೆ ಎಳೆದುಕೊಂಡು ಹೋಗುವಂತಹ ಕಲಿಬಾಧ, ಕಲಿಯ ಬಾಧೆ ಏನಿದೆ ಅಲ್ಲ, ಅದರಿಂದ ಪರಿಹಾರ ಮಾಡಿ ಸರ್ವಜ್ಞರ ಅಂದ್ರೆ ಶ್ರೀಮದಾಚಾರ್ಯರ ಗ್ರಂಥದ ಸಾರವನ್ನ ಟೀಕಾಕೃತ್ಪಾದರು ನಮಗೆ ಕೊಟ್ಟಿದ್ದಾರೆ. ಆ ಮೃಷ್ಟಾನ್ನ ಭೋಜನವನ್ನ ನಮಗೆ ರಸಾಯನದಂತೆ ಆ ಭಾಗವತ ಸಾರೋದ್ಧಾರದಲ್ಲಿ ನಮಗೆ ರಚನೆಯನ್ನು ಮಾಡಿಕೊಟ್ಟಿದ್ದಾರೆ. ಅಂತಹ ವಿಷ್ಣುತೀರ್ಥರ ಆರಾಧನಾ ನಿಮಿತ್ತ ಅವರ ಚರಿತ್ರೆಯ ಒಂದೆರಡು ಅಂಶಗಳನ್ನು ತಿಳಿಲಿಕ್ಕೆ ಪ್ರಯತ್ನವನ್ನ ಮಾಡಿದ್ದೀವಿ. ಅಂತಹ ವಿಷ್ಣುತೀರ್ಥರು ಇವತ್ತು ಮಾದನೂರಿನಲ್ಲಿ, ನಾವೀಗ ಹೇಳದ ಹಾಗೆ ಮಾದನೂರಿನಲ್ಲಿ ಅವರ ವೃಂದಾವನವನ್ನ ಕಾಣ್ತೀವಿ. ಅದನ್ನ ಪದ್ಯದಲ್ಲೂ ಅವರು ಬಹಳ ಸುಂದರವಾಗಿ ತಿಳಿಸಿದ್ದಾರೆ. ಸಾರಗ್ರಂಥವ ರಚಿಸಿ ಸತ್ಯವರ ತೀರ್ಥ ಕುಮಾರರೆಂದೆನಿಸಿ ಕ್ಷೇಮ ಮಾದನೂರೋಳ್ ತನುವಿರಿಸಿ ಹರಿಪದವ ಧ್ಯಾನಿಸಿ ಸೇರಿದವರಗ ದೂರ ಮಾಡುವ ಚಾರುಕೃಷ್ಣ ತೀರ ಕಾರ್ಪರ ನರಸಿಂಹನ ಬಲುಮೆ ಪಡೆದ ಅಪಾರ ಮಹಿಮರ ಚಾರು ಚರಣವ ಸ್ಮರಿಸೋ ಸಂತತ ಮಾನವ. ಗುರು ವಿಷ್ಣು ತೀರ್ಥರ ಸ್ಮರಿಸೋ ಸಂತತ ಮಾನವ. ಅಂತಹ ವಿಷ್ಣು ತೀರ್ಥರ ಒಂದು ಅನುಗ್ರಹ ನಮ್ಮೆಲ್ಲರ ಮೇಲೆ ಇರಲಿ ಅಂತ ಪ್ರಾರ್ಥನೆಯನ್ನ ಮಾಡೋಣ.